ಏನ್ರಿ, ಏನಾಯ್ತು ರೀ? ಗೋವಾ ಹೋಗಿ ಒಂದು ವಾರ ಆಯ್ತು, ಒಂದು ಫೋನ್ ಇಲ್ಲ, ಒಂದು ಮೆಸೇಜ್ ಕೂಡ ಇಲ್ಲ. ಏನ್ರಿ ಅಂದ್ಕೊಂಡಿದೀರ ನೀವು?
ಮಾ, ನಾನು ಇಲ್ಲಿ ತುಂಬ ಬ್ಯುಸಿಯಾಗಿದ್ದೀನಮ್ಮ. ಡೈಲಿ ಮೀಟಿಂಗ್ ಹೇಳಿ ಅಲ್ಲಿ ಇಲ್ಲಿ ಅಂತ ಅಲಿಸ್ತಾ ಇದ್ದಾರೆ. ರಾತ್ರಿ ಮಲ್ಕೊಳ್ಳೋಕ್ಕೆ 12 o'clock ಆಗ್ತಾ ಇದೆ. ಅದಕ್ಕೆ ನಮ್ಮ ನಿನಗೆ ಕಾಲ್ ಮಾಡೋಕ್ಕೆ ಟೈಮೇ ಇಲ್ಲ.
ಏನು ಟೈಮ್ ಇಲ್ವಾ? ನೀವ್ ಎಲ್ಲ್ ಹೋಗ್ತಾ ಇದೀರ, ಏನ್ ಮಾಡ್ತಾ ಇದೀರ ಅಂತ ಎಲ್ಲ ನಾನ್ ಇನ್ಸ್ಟಾ ನೋಡಿ ಗೊತ್ತಾಗ್ಬೇಕಾ? ತಾಳಿ ಕಟ್ಟಿದ್ ಹೆಂಡ್ತಿಗೆ ಒಂದ್ ಫೋನ್ ಕೂಡ ಮಾಡಕ್ಕಾಗಲ್ವಾ?
ಸರಿ ಸರಿ, ಯಾಕೆ ಇಷ್ಟು ಟೆನ್ಷನ್ ಆಗ್ತಾ ಇದೆಯಾ? ಇನ್ನು ಮುಂದೆ ಡೈಲಿ ನಿನಗೆ ಕಾಲ್ ಮಾಡ್ತೀನಿ, ಸರಿನಾ?
ಸರಿ ಸರಿ, ಬರುವಾಗ ಗೋವಾದಿಂದ ಸ್ಪೆಷಲಾಗ್ ನನಗೇನಾದ್ರೂ ತಗೊಂಬನ್ನಿ, ಆಯ್ತಾ?
ಹಾಂ, ಆಯ್ತಾಯಿತು. ಆದರೆ ಗೋವಾನೇ ತೊಗೊಂಡು ಬರ್ತೀನಿ. ನನಗೆ ಟೈಮ್ ಆಯಿತು, ಆಮೇಲೆ ಕಾಲ್ ಮಾಡ್ತೀನಿ, ಫೋನ್ ಇಡು.
ಸರಿ, ಬಾಯ್.
ಬಾಯ್ ಬಾಯ್.
ಹ್ಮ್. ಚೆನ್ನಾಗಿ ನಿದ್ದೆ ಮಾಡ್ತಾವಳೆ. ಹ್ಮ್. ಹ್ಮ್. ಆ, ಏನು ಕಾಣಿಸ್ತಾ ಇಲ್ವೇ? ಇಲ್ಲೇನಾದರೂ ಇದೆ ಅನ್ಸುತ್ತೆ, ನೋಡೋಣ.
ಹ್ಮ್.
ಅಯ್ಯಯ್ಯೋ.
ಹ್ಮ್. ಹಾ? ಏಯ್, ಯಾರೋ ನೀನು? ಏನ್ ಬೇಕು?
ಯಾವಾಗಲೂ ಇದೇ ಪ್ರಶ್ನೆ ಕೇಳೋದಾ? ಈ ಸಮಯದಲ್ಲಿ ನಿಮ್ಮ ಮನೆಗೆ ಬಂದು ಕಬೋರ್ಡ್ನೆಲ್ಲ ಚೆಕ್ ಮಾಡ್ತಿದ್ದೀನಂದ್ರೆ ಯಾರು ಅಂತ ಗೊತ್ತಾಗ್ತಾ ಇಲ್ವಾ? ನಿನ್ ಮನೇಲಿರೋ ಸಾಮಾನೆಲ್ಲ ದೋಚಕ್ ಬಂದಿರೋ ಕಳ್ಳ ಕಣೆ.
ಹಾ? ಅಯ್ಯಯ್ಯೋ, ಕಳ್ಳನಾ? ನನ್ ಗಂಡನ ಈಗ್ಲೇ ಕರಿತೀನಿರು.
<laughs> ಒಳ್ಳೆ ಹುಡುಗಿಯಮ್ಮ ನೀನು. ನಿನ್ ಗಂಡ ಗೋವಾಗ್ ಹೋಗಿ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾನೆ, ನೀನೇನೋ ಪಕ್ಕದ ರೂಮಲ್ಲಿರೋ ಥರ ಕರಿತಾ ಇದೀಯಾ? <laughs> ನಿನ್ ಗಂಡನ್ ಕರಿತಿದ್ಯಾ? ಎಲ್ಲಿ ಕರಿ ನೋಡೋಣ.
ಏನಂದ್ರೆ, ಬೇಗ ಬನ್ನಿ, ನಮ್ ಮನೆಗೊಂದ್ ಕಳ್ಳ ಬಂದಿದ್ದಾನೆ, ಇವ್ನ ಸುಮ್ನೆ ಬಿಡ್ಬೇಡಿ.
ಹ್ಮ್ ಹ್ಮ್ ಹಾಂ, ನೋಡ್ದ್ಯಾ, ಯಾವನೂ ಬರೋದಿಲ್ಲ.
ಹಾ?
ಅದೇ ಹೇಳದ್ನಲ್ಲ, ನಿನ್ ಗಂಡ ಗೋವಾನಲ್ಲಿದ್ದಾನಂತ.
ಗೋವಾದಲ್ಲಿದ್ದಾರಾ? ಆ ವಿಷ್ಯ ನಿನಗೆ ಹೇಗ್ ಗೊತ್ತಾಯ್ತು?
ನಿನ್ ಗಂಡ ಇದ್ದಾನಲ್ಲ, ಗೋವಾನಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ತಿರೋ ಫೋಟೋಸನ್ನೆಲ್ಲ ಇನ್ಸ್ಟಾನಲ್ಲಿ ಸ್ಟೋರಿನಲ್ಲಿ ಹಾಕವನೆ. ಅದನ್ನ ನೋಡ್ಬಿಟ್ಟೆ ನಿನ್ ಗಂಡ ಇಲ್ಲಿಲ್ಲ ಅಂತೇಳಿ ಕನ್ಫರ್ಮ್ ಮಾಡ್ಕೊಂಡು ಬಂದಿದ್ದೀನಿ.
ಹೌದಾ?
ಹ್ಮ್.
ಅದು ಸರಿ, ನನ್ ಮನೆ ಅಡ್ರೆಸ್ ನಿನ್ಗೆ ಗೊತ್ತಾಯ್ತು?
ಓ ಅದಾ, ನಿನ್ನ ಮನೆ ಗೃಹ ಪ್ರವೇಶ ಟೈಮ್ನಲ್ಲಿ ನಿಮ್ಮ ಇನ್ವಿಟೇಷನ್ನ ನಿನ್ನ ಗಂಡ ಇನ್ಸ್ಟಾನಲ್ಲಿ ಹಾಕಿಟ್ಟಿದ್ದಾನೆ.
ಹ್ಮ್.
ಅದ್ರಲ್ಲಿರೋ ನಿನ್ನ ಮನೆ ಅಡ್ರೆಸ್ನ ನೋಡ್ಬಿಟ್ಟೆ ನಾನಿಲ್ಲಿ ಬಂದಿರೋದು.
ಹಾ, ನಿಜ್ವಾಗ್ಲಾ?
ಇವಾಗ ನಿನ್ ಕತ್ತಲಿರೋ ಆ ಚೈನ್ನ ಮರ್ಯಾದೆಯಾಗಿ ನೀನೇ ತೆಗೆದುಕೊಟ್ರೆ ಸರಿ, ಇಲ್ಲ ಅಂದ್ರೆ ಕತ್ತರಿಸ್ಬಿಟ್ಟು ತೊಗೊಂಡೋಗ್ಬೇಕಾಗತ್ತೆ.
ಬೇಡ ಬೇಡ, ನನಗೆ ಏನು ಮಾಡ್ಬೇಡಿ. ನಿಮಗ್ ಚೈನ್ ತಾನೇ ಬೇಕು, ನಾನೇ ಕೊಟ್ಬಿಡ್ತೀನಿ.
ಆಗ ಬಾ ದಾರಿಗೆ. ಏನೇ ಆ್ಯಕ್ಟಿಂಗ್ ನೀನು ಸ್ವಲ್ಪ ಹೊತ್ತಿಗೆ.
ಹ್ಮ್.
ಹಾಂ ಕೊಡು. ಹಾಂ ಹಾ ಹಾ ಬರ್ಲಾ?
ಅಯ್ಯೋ, ಈ ನನ್ ಮಗ ಇನ್ಸ್ಟಾನಲ್ಲಿ ಫೋಟೋ ಹಾಕಿ ನನ್ನ ಸಿಕ್ಸ್ ಹಾಕ್ಬಿಟ್ನಲ್ಲ.